ನಾನು ಯಾರ ಕಡೆನೂ ಹೋಗಲಿಲ್ಲ, ಗಿಫ್ಟನ್ನು ತರಲಿಲ್ಲ. ಯಾಕಂತಂದ್ರೆ ಒಮ್ಮೆ ನೀವು MLA ಕಡೆಯಿಂದ ಗಿಫ್ಟ್ ತಂದ್ರಿ, ಮಂತ್ರಿ ಕಡೆಯಿಂದ ಗಿಫ್ಟ್ ತಂದ್ರೆ ಅಂದ್ರೆ ನೀವು ಅವ್ರ ವಿರುದ್ಧ ಮಾಡಕ್ಕೆ ಸಾಧ್ಯ ಇಲ್ಲ, ವಿಡಿಯೋ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದು ಗಿಫ್ಟ್ ತರಕ್ಕೆ ಹೋಗಲಿಲ್ಲ. ಇದು ಒಮ್ಮೆ ತೆಗೆದುಕೊಂಡು ಬಿಟ್ರಿ ಅಂತಂದ್ರೆ ಮುಗೀತು. ಈಗ NSFದಲ್ಲಿ ಎಷ್ಟೆಷ್ಟು ಜನ ಏನೇನು ಹೋಗಿ ಏನೇನು ಮಾಡ್ಕೊಂಬಂದ್ರೆ ಎಲ್ಲ ಇದೆ, ಆದ್ರೆ ಹೇಳುವಂತಿಲ್ಲ, ಎಲ್ಲರಿಗೂ ಗೊತ್ತಿದೆ. ಹೀಗೆ ಮಾಡೋದ್ರಿಂದ ಪತ್ರಿಕಾ ಧರ್ಮ ಹೆಂಗೆ ಉಳಿತದೆ? ಉಳಿದನಿಲ್ಲ. ನೇರ ದಿಟ್ಟ ನಿರಂತರ ವರದಿ ಮಾಡಬೇಕಾದ್ರೆ ಪತ್ರಕರ್ತರು ಕೈ ಚಾಚಬಾರದು. ಅದಕ್ಕೆ ನಾವು ನಿಮ್ಮ ಕಡೆ ಕೈ ಚಾಚ್ತಾ ಇದೆ, ನೀವು ಇಲ್ಲ ಅವರು ಇಲ್ಲ, ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು ಹೇಳಿ? ನೀವು ಕೊಡೋದಿಲ್ಲ, ಅವರು ಕೊಡೋದಿಲ್ಲ ಅಂದ್ರೆ ನಾ ಎಲ್ಲಿ ಹೋಗ್ಬೇಕು? ನಮ್ದು ಐತಿಲ್ಲೋ, ಬಾಡಿ ಮೇಂಟೈನ್ ಮಾಡ್ಬೇಕು, ನಾಲ್ಕು ನಾಲ್ಕು ಐದೈದು ವಿಡಿಯೋ ಮಾಡಬೇಕು, ನೇರ ದಿಟ್ಟ ನಿರಂತರ ಮಾಡಬೇಕು, ಮಿಲಾಪ್ ಕುಸ್ತಿ ಆಡಬಾರ್ದು, ಹೊಂದಾಣಿಕೆ ಒಳ ಹೊಂದಾಣಿಕೆ ಮಾಡ್ಕೋಬಾರ್ದು ಅಂತಂದ್ರೆ ನಾವು ಹೋಗ್ಬೋದಿತ್ತಲ್ಲ 18 MLA ಕಡೆ. ಒಂದು 10-10 ಸಾವಿರ ಕೊಟ್ಟಿದ್ರೆ ಎಷ್ಟಾಗ್ತಿತ್ತು? 1,80,000 ಆಗ್ತಿತ್ತು. ಅಟ್ಲೀಸ್ಟ್ ಅದು ನಮ್ಮ ಡಬ್ಬ ಕಾರ್ಗಡಿ ಆಲ್ಟೋ 2010 ಮಾಡೆಲ್ ಅಂದ್ರೆ ಬದಲಾಯಿಸ್ಬೋದಿತ್ತಲ್ಲ. 1/4ಕ್ಕೆ ನೀವು ತಗೋರಿ ಮತ್ತು 180 ಮ್ಯಾಲಿನ ತಗೋರಿ, 1/4 ಕಾರ್ ಗಾಡಿ ಕೊಡ್ತಿದ್ರಲ್ಲ. 6 ಲಕ್ಷ 7 ಲಕ್ಷ 8 9 ಲಕ್ಷದ್ದು ಕೊಡ್ತಿದ್ರಲ್ಲ ಅವರು. ಹೋಗ್ಲಿಲ್ಲ. ಯಾಕೆ ಹೋದ್ರೆ ನಿಮ್ಗೆ ಸತ್ಯ ಗೊತ್ತಾಗಿಲ್ಲ. ಮತ್ತು ಸತ್ಯ ಮಾತಾಡ್ತಾರೆ, ನೇರವಾಗಿ ದಿಟ್ಟವಾಗಿ ಮಾತಾಡ್ತಾರೆ ಅಂತ ಹೇಳ್ತಾರೆ, ಯಾರಿಗೂ ಏನು ಹಾಕಂಗಿಲ್ಲ. ಮತ್ತು ಭಿಕ್ಷೆ ಬಿಡ್ತೇನೆ ನೀವೇ ಕೇಳ್ತಾರೆ, ಮತ್ತು ನಿಮ್ಮ ಕಡೆ ಕೇಳಿಲ್ಲ ಮತ್ತೆ ಯಾರ ಕಡೆ ಕೇಳೋದು? ಒಬ್ಬರು ಹೇಳ್ತಾರೆ ಕೊಟ್ಟು ಕಷ್ಟ ಅಂತಾರೆ, ಒಮ್ಮೆ ಇನ್ನೊಮ್ಮೆ ನೀವು ಫೋನ್ ಮಾಡ್ತೇವೆ ಅಂತ ಹೇಳ್ತಾರೆ. ಎಷ್ಟು ಜನ ಏನೇ ನಮೂನಿ ಒಬ್ಬರು ನೋಡಿ ನೋಡ್ದಂಗೆ ಹೋಗ್ತಾರೆ. ಮತ್ತು ನಿಮ್ಮ ಬೆಸ್ಟ್ ವಿಡಿಯೋರೇ ಸೆಲ್ಫಿ ತಗೋತಾರೆ. ಈಗ ಬೆಳಗಾವದಲ್ಲಿ ಎಲ್ಲಿ ಹೋಗ್ತಾರೆ 15-20 ಮಂದಿ ಕೂಡಿ ಸೆಲ್ಫಿ ತಗೋಕೆ ಶುರು ಮಾಡಿದಾರೆ. ಈಗ ಯಾವಾಗ ಟಿಕ್ಟಾಕ್ದಾಗ ಸೆಲ್ಫಿ ಐತ, ಟಿಕ್ಟಾಕ್ದಾಗ ದೊಡ್ಡ ಪ್ರಮಾಣದಲ್ಲಿ ಸೆಲ್ಫಿ ತಗೋತದೆ. ಯಾಕಂದ್ರೆ 2 ಲಕ್ಷ ಫಾಲೋವರ್ ಇದ್ರು, ಸಾರಿ 2 ಮಿಲಿಯನ್ ಫಾಲೋವರ್ ಇದ್ರು. ಒಂದು ವಿಡಿಯೋ ಮಾಡಿ ಒಂದು ನಿಮಿಷದ 30,000 ಜನರಿಗೆ 40,000 ಜನರಿಗೆ ಹೋಗ್ತಿತ್ತು ಅದು ಒಂದೇ ಮಿನಿಟ್ ವಿಡಿಯೋ. ಅವಾಗ ಎಲ್ಲ ಶೆಡ್ ಹೊಡಿತಿದ್ದು, ಬೈತಿದ್ದು. ಈಗ ಬೈಯಂಗಿಲ್ಲ. ಮತ್ತು ಕೆಲವೊಮ್ಮೆ ಹೇಳ್ತಾರೆ ಶಾಲ್ದಾಗ ಕಲ್ಲು ಕೊಡ್ರಿ ಅಂತ. ಇಲ್ಲ ಇಲ್ಲ, ಇವ್ರು ನೇರವಾಗಿ ಕಲ್ಲು ಹಾಕಿ ಹೊಡೆದ್ರೂ ಏನೋ ಆಗಂಗಿಲ್ಲ. ಮತ್ತೆ ಇನ್ನು ಶಾಲ್ದಾಗ ಏನು? ಈಗ ಹೆಡೆಗಳು ಅವರು ಹೆಡೆತನ ಮಾಡ್ತಿರ್ತಾರೆ ಸಂತ್ಯಾಗ, ಅದು ಇಲ್ಲಿ ಕಲ್ಲು ಕಟ್ಟಿರ್ತಾರ. ಮತ್ತು ರೊಟ್ಟಿ ಮುಟ್ಟಿ ಹೇಳ್ತಾನಪ್ಪ 30,000 ರೂಪಾಯಿ ನೋಡಿ ಎಮ್ಮಿಗೆ 5 ಲೀಟ್ರ್ ಹಾಲು ಕೊಡ್ತೀವಿ ಅಂತಾರೆ. ಅಲ್ಲಿ ಮನ್ಯಾಗ ಹೋದ ಕೂಡಲೇ 3 ಲೀಟ್ರ್ ಕೊಡ್ತೈತಿ. ಕಲ್ಲು ಮುಟ್ತಾರ, ರೊಟ್ಟಿ ಮುಟ್ಟಿದ ಅಂತ ಹೇಳ್ತಾರ. ನಾವು ಹಂಗಿಲ್ಲಲ್ಲ, ನಾವು ರೊಟ್ಟಿ ಮಣ್ಣು ಮುಟ್ತಾವು, ನಿಮ್ಗೆ ಆಗಂಗಿಲ್ಲ, ನಿಮ್ಗೆ ಆಗಿ ಬರಂಗಿಲ್ಲ. ಯಾಕೋ ಎಲ್ಲ MLAಗಳು ಎಲ್ಲ ಮಂತ್ರಿಗಳ ಬೆಂಬಲಿಗರು ನೀವು. ನೀವು ಹೆಂಗೆ ಶೇರ ಸಬ್ಸ್ಕ್ರೈಬ ಲೈಕ್ ಮಾಡ್ತೀರಿ, ಮಾಡಬೇಡಲ್ಲ. ಯಾರ ಪಕ್ಷಿಗಳಿಗೆ ಹಾರ ಹಾಕಂಗಿಲ್ಲ, ಅವ್ರು ನೋಡ್ಬೇಡ ಅಂತ ಹೇಳೈತ್ಲ.
ಯಾರು 10 ಕೆಜಿ ರೇಷನ್ ಹಾಕಿ ಬರ್ತಾ ಇದೆ, 2 ಕೆಜಿ ಹಾಕಂತ ಹೇಳಿದು, ನೀರು ಕೊಡ್ಸಂತ ಹೇಳಿದು, ಯಾರು ಮಾಡಲ್ಲ ವಿಡಿಯೋ ನೋಡ್ಬೇಡ ಅಂತ ಹೇಳಿದ. ಸ್ಪಷ್ಟ ಅಲ್ಲ ಇದು. ನಮಗೆ ಕೆಲವೊಂದು ಕಂಡೀಷನ್ಸ್ ಇದಾವ, ಮೂಢನಂಬಿಕೆಯಿಂದ ಹೊರಗೆ ಬರಬೇಕು, ಅದು ಒಂದು ಕಂಡೀಷನ್. ಇವೆರಡ ಕಂಡೀಷನ್ ನಮ್ಮದು. ನಮ್ಮ ಬಾರೆ ಯಾವ ಕಂಡೀಷನ್ ಇಲ್ಲ, ನೀವು ದುಡ್ಡು ಹಾಕ್ರಿ ಬಿಡ್ರಿ, that is next. ಆದ್ರೆ ನಮ್ಮ ವಿಡಿಯೋ ನೋಡುತ್ತಿರುವವರು ಮೂಢನಂಬಿಕೆಯಿಂದ ಹೊರಗೆ ಬರ್ಬೇಕು ಒಂದೇದ್ದು. ಅದರ 108 ಮೂಢನಂಬಿಕೆಗಳು ನಿಮಗೆಲ್ಲ ಗೊತ್ತೈತಿ. ಅಂಧಕಾರದಲ್ಲಿರುವವರು ಮೂಢನಂಬಿಕೆನ ನಂಬ್ತಾರೆ. ಶರಣರು, ಸಂತರು, ಮಹಾಮುನಿಗಳು ಎಲ್ಲರೂ ಹೇಳಿ ಹೋಗಿದ್ದಾರೆ, ಮೂಢನಂಬಿಕೆ ಹೊರಗೆ ಬರ್ರಿಪ್ಪ ಅಂತ. ಭಾರತ ದೇಶ ಇವತ್ತು ಜಾತಿ ವ್ಯವಸ್ಥೆ ಮತ್ತು ಮೂಢನಂಬಿಕೆ ಇಷ್ಟು ಬಳಲಾತಿತ್ಲ, ನಿಮ್ಗೆ ಆಶ್ಚರ್ಯ ಅನ್ಸ್ತೈತಿ, ನಿಮ್ಗೆ ಏನೂ ಗೊತ್ತಾಗಿಲ್ಲ, ಅಷ್ಟು ನಳತೈತೆ. ಒಬ್ರ ಕಾಲ ಒಬ್ರು ಜಗೋದ್ ಪ್ರಶ್ನೆ ಇಲ್ಲ, ಇವ್ರ ಕಾಲ ಇವರೇ ಜಗೋತಾರ. ಲಕ್ಷ್ಮಿ ಮನೆಗೆ ಒಂದು ಬಾಗಲ ಬಡದ ತೆಗಂಗಿಲ್ಲ. ಏ ಅಮಾಶಿತ್ ನೀವು ಒಳಗೆ ಬರಬೇಡ, ಏ ನಮಗೆ ಈಗ ಟೈಮ್ ಇಲ್ಲ, ನಾವು ಊಟ ಮಾಡತ್ತೀವಿ ಆಮೇಲೆ ಬಾ. ಬಾಗಲ ಹಿಕ್ಕಿ ಐತಲ್ಲ, ಒಬ್ಬರಂಕ ಕಿಟಕಿಯಾಗಿನ ಸಹಿತ ಗಾಳಿ ಪರ್ಮಿಷನ್ ತೊಗೊಂಡು ಒಳಗೆ ಬರ್ಬೇಕಾರೆ ಅಂತ ಪ್ಯಾಕಪ್. ಮತ್ತೆ ಹೆಂಗಾಗುದು ಇದು? ದೇಶ ಸುಧಾರ್ಸಂಗಿಲ್ಲ. ಇದು ಮೊದಲು ತಿಳ್ಕೊರಿ, ಹಿಂಗೆ ಒಳ್ಳೇದು ಇದು. ಮೋದಿಜಿಯವರ ಅಂತ 10-20 ಮಂದಿ ಬರಲು ಆಗಂಗಿಲ್ಲ, ಹಿಂಗೆ ಹೋಗೋದು ಇದು. ಯಾಕಂದ್ರೆ ಮೂಢನಂಬಿಕೆ ಹೊರಗೆ ಬರಂಗಿಲ್ಲ. ಜಾತಿ ವ್ಯವಸ್ಥೆ ಮತ್ತೆ ಹೆಚ್ಚು ಹಬ್ಬ ಆತೈತಿ ವಿನ ಕಡಿಮೆ ಆಗಿಲ್ಲ. ಕುರಾನ, ಶಾಸ್ತ್ರ, ಭಗವದ್ಗೀತೆ, ಗುರುಗ್ರಂಥ ಸಾಹಿಬ, ಬೈಬಲ್ ಎಲ್ಲ ಇಡಲ್ಲ ಒಂದು ಕಡೆ, ಅವ್ರು ಏನೂ ಜಗಳಾಡಂಗಿಲ್ಲ. ನೀವೇನು ಓದಿ ಜಗಳ ಆಡ್ತಿರಲ್ಲ, ಇಲ್ಲಿ ಗದ್ದಲೈತೆ. ಇವತ್ತಿನ ವಿಡಿಯೋ ಅದಲ್ಲ. ಇವತ್ತಿನ ವಿಡಿಯೋ ನಾವು ಯಾರ ಕಡೆ ಗಿಫ್ಟ್ ತರಲಿಕ್ಕೆ ಹೋಗಲಿಲ್ಲ. ಹೋಗಿದ್ರೆ ಕೊಡ್ತಿದ್ರು 101%. ನಾವು ಯಾಕೆ ಹೋಗಲಿಲ್ಲ? ಹೋದ್ರೆ ಮಿಲಾಪಿ ಆಗ್ತೈತಿ ನೋಡಪ್ಪ, ಮುಂದಿನ ವರ್ಷ ಬರ್ರಿ, ಈಗ 10 ಕೊಟ್ಟಿದ್ದೇನೆ, ಮುಂದಿನ ಸಲ 20 ಕೊಡ್ತೇನೆ ಅಂತ ಅಂತಿದ್ರು. ಆ ಒಂದು ವರ್ಷದಾಗ 365 ದಿವಸ ತನಕ ಅವರು ಹಮಾಲಿ ಮಾಡ್ಬೇಕಾಗಿತ್ತು. ನಾವು ಮಾಡುವಂಥದ್ದು ಸಾಧ್ಯ ಇತ್ತು. ಖತೀಬ್ ಸಾವ ನಾವು ಮಾಡುವಂಥದ್ದು ಇತ್ತದು, ಹೋಗಲಿಲ್ಲ. ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಒಂದು 2-3 ಬಂದಿದ್ರು, ಹೋಗಲಿಲ್ಲ. ನಾವು ಕೊಟ್ಟು ಅವರ ಕೊಡ್ಬೇಕು, ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ನೀವು ಕೇಳ್ಬೋದು. ಹೋದ್ರೆ ಅವ್ರ ಅವ್ಯವಹಾರಗಳನ್ನು ಬಯಲೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಭಾಳ 30 ವರ್ಷ ಮಾಡ್ಕೊಂಡ್ಬಂದೆ ನಾನು ಆಯದಲ್ಲಿ ಪತ್ರಿಕೆ. 1 ವರ್ಷ 2 ವರ್ಷ ಅಲ್ಲ, 30 ವರ್ಷ ನಿರಂತರ ಎರಡೆರಡು ಪತ್ರಿಕೆಯನ್ನು ಓದ್ತಿದ್ರು. ಯಾರು? ರಾಜಕಾರಣಿ ಓದ್ತಿದ್ರು. ಅದು ಓದಿಲ್ಲ ಅಂತ ಹೇಳ್ತಾರೆ, ನಮ್ಮ ನಿಮ್ಮ ಪತ್ರಿಕೆ ನೋಡಿಲ್ಲ ಅಂತಾರೆ. ಅಧಿಕಾರಿಗಳು ಓದ್ತಿದ್ರು, ಹೆದರ್ತಿದ್ರು. ಆ ರೀತಿ ಪರಿಸ್ಥಿತಿ ಇತ್ತು ಅವಾಗ. ಇವಕ್ಕೂ ನಾವು single man, one man, one man ಆರ್ಮಿನ ಎಲ್ಲರಿಗೂ ಹೇಳ್ತೇವೆ ನಾವು. ನಮ್ಮ ಬೆಂಬಲಿಗೆ ಎಷ್ಟು ಮಂದಿ ಇದಾರೆ, ಎಷ್ಟು ಆಫೀಸ್ ಐತ್ರಿ, ಎಷ್ಟು ಕ್ಯಾಮ್ರಾ ಅದ ಅಂತ ಕೇಳ್ತಾರೆ. ಎಲ್ಲಿ ಕ್ಯಾಮ್ರಾ? ನಾನೇ ಕ್ಯಾಮ್ರಾ. ಒಂದು ಮೊಬೈಲ್ ಹಚ್ಚೋದೈತಿ, ಜಾಡ್ಸೋದೈತಿ, ವೈಫೈ ಕೊಟ್ಟಿದ್ದಾರೆ ಜಾಡ್ಸೋದೈತಿ. ಸತ್ಯ ಗೊತ್ತಾಗ್ಬೇಕಲ್ಲ ಜನರಿಗೆ. ಜನರಿಗೆ ಸತ್ಯ ಗೊತ್ತಾಗ ಜನ ನಮ್ಮ ಕೈ ಹಿಡಿಯಂಗಿಲ್ಲ.
ನಜೀಮ್ ಸಾಬ್ ಬಾರಗಾವಿ, ಏನು ನಜೀಮ್ ಸಾಬ ಇರ್ಬೇಕು. ಅದಕ್ಕೆ ನ್ಯಾಯ ನೀತಿ ಧರ್ಮ ಏನಿದೆ ಪತ್ರಿಕಾ ರಂಗದಲ್ಲಿ ಉಳಿಬೇಕಾದ್ರೆ ನಾವು ನೇರ ದಿಟ್ಟ ನೇರ ವರದಿ ಮಾಡಬೇಕು. ಅದನ್ನ ಯಾರು ಮಾಡಂಗಿಲ್ಲ. ಇರಲಿ, ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋಣ. ಗಿಫ್ಟ್ ಬಿಟ್ಬಿಡೋಣ, ಅದು ಹೋಗ್ಲಿ. ಅದು ಎಷ್ಟು ಹೋಗ್ತೈತಿ? 1.80 ಹೋಗ್ತೈತಿ. ನಾವು 3.65 ಗೊತ್ತೈತಿ, 3,65,000 ನನಗೆ ಗೊತ್ತೈತೆ. ಅದು ಮಾಡ್ತೇನೆ, ಅವ್ರ ಕಡೆಯಿಂದ ಮನೆಗೆ ಬಂದು ಕೊಟ್ಟು ಹೋಗಿ ಮಾಡ್ತಾನೆ. ಆಯಿತಾ? ಚಾಲೆಂಜಾ ಇದು? ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ? ಮಾಡ್ರಿ, ಇದು ಬೇಡ್ರಿ, ಏನು ಸಂಬಂಧ ಇಲ್ಲ. ನೀವೇನು 500 1,000 ರೂಪಾಯಿ ಹಾಕತ್ತೀರ, ಅದು ಸ್ವಲ್ಪ ಹಾಕಕ್ಕೆ ಚಲೋ ಮಾಡ್ರಿ. 8553142323 ನಂಬರ್ಗೆ ಹಾಕಕ್ಕೆ ಶುರು ಮಾಡ್ರಿ. ನೋಡ್ತೇವೆ ನಾವು ಒಂದು 6 ತಿಂಗಳು ನೋಡೋದು, 6 ತಿಂಗಳು ನೋಡಿ ಕೈ ಬಿಟ್ಟು ಬಿಡೋದು. RS ಅವರಿಗೆ ಧನ್ಯವಾದಗಳು. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬಾರ್ದು ಇವತ್ತಿನ ಸಬ್ಜೆಕ್ಟ್. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟು ಏನು ಸಾಧನೆ ಮಾಡತ್ತೀರಿ ನನಗೆ ಹೇಳ್ರಿ, ಏನು ಸಾಧನೆ ಮಾಡತ್ತೀರಿ? 6-7 ವರ್ಷದ ಹುಡುಗ ಮೊಬೈಲ್ ತಿಕ್ಕಿ ತಿಕ್ಕತ್ತಾನ, ತಿಕ್ಕಿ ತಿಕ್ಕ. ಒಬ್ಬ ಹುಡುಗ ರಾಮದೇವ್ ಹೋಟೆಲ್ದಾಗ ತೋರಿಸ್ತೇವೆ ನಾವು, ಲಾಸ್ಟಕ್ಕೆ ವಿಡಿಯೋ ಹಾಕ್ತೇವೆ, ವಿಡಿಯೋ ಹಾಕ್ತೇವೆ. ವಿಡಿಯೋ ಅಂದ್ರೆ 2 ಫೋಟೋ ಹಾಕ್ತೇವೆ, ಅಜ್ಜ ಮತ್ತು ಮೊಮ್ಮಗ ಮತ್ತು ಆ ಹುಡುಗ. 5 ತಾಸು ಮೊಬೈಲ್ ಮಾಡಿದ. ನಾನು 5 ತಾಸು ಕೂತಿದ್ದೆ ಅಲ್ಲಿ, ಒಂದು ಕೆಲಸ ಇತ್ತು, ಕೂತಿದ್ದೆ. 5 ತಾಸು ಮೊಬೈಲ, 3 ತಾಸು ಅಂದ. ನಾವು ಸ್ವಲ್ಪ ಏನಪ್ಪ ಇನ್ನೊಂದು ಸ್ವಲ್ಪ ನೋಡು, ಚಂದ ನೋಡು ಅಂದ್ರೆ ನಾಚಿ ಅವ್ರ ಅಜ್ಜಿ ಕಡೆ ಕೊಟ್ಟ. ಮತ್ತು ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಒಂದು ಸ್ವಲ್ಪ ಕೆಲಸ ಇತ್ತು. ಮತ್ತೆ ಬರ್ಕೊಂಡು ಮತ್ತೆ ತಿಕ್ಕತ್ತಿದ್ದ, ಮತ್ತೆ 2 ತಾಸು. 5 ತಾಸು ಒಬ್ಬ ಹುಡುಗ ಮೊಬೈಲ್ ತಿಕ್ಕರೆ ಅವನ ಕಣ್ಣು ಹೆಂಗೆ ಉಳಿತಾವ, ಮೆದುಳು ಹೆಂಗೆ ಉಳಿತೈತಿ, ಏನು ತಿಕ್ಕತ್ತಿದ್ದ ಅದನ್ನ ನೋಡಕ್ಕೆ ಹೋಗ್ಲಿಲ್ಲ. ಇನ್ನು ಟಿವಿದಾಗ ರಿಮೋಟ್ ಕೊಟ್ಟಿರ್ತಾರಲ್ಲ ಆ ಹುಡುಗರು, ಆ ಗೇಮ್ ಈ ಗೇಮ್. ನಮ್ಮ ಹುಡುಗ ಇಂಟರ್ನೆಟ್ ಚಾಲೂ ಮಾಡ್ತಾನೆ ರೀ, ನಮ್ಮ ಹುಡುಗ ವಾಟ್ಸಪ್ ಉಪಯೋಗ ಮಾಡ್ತಾನೆ ರೀ, ನಮ್ಮ ಹುಡುಗ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾಡ್ತಾನೆ ರೀ, ನಮ್ಮ ಹುಡುಗ ಫೇಸ್ಬುಕ್ ನೋಡ್ತಾನೆ ರೀ, ಇನ್ಸ್ಟಾಗ್ರಾಮ್ ನೋಡ್ತಾನೆ ರೀ. ಯಾರು 10 ವರ್ಷ ಒಳಗಿನ ಹುಡುಗರು ಅವ್ವ ಅಪ್ಪ ಹೇಳು ಕತಿ. ಅಜ್ಜಿ ಕೇಳಿನ, ಅಜ್ಜಿ ಹಿಂಗ್ಯಾಕಂತ, ಏ ಮೊಬೈಲ್ ಕೈ ಹುಡುಗರು ಕೈಯಾಗ ಮೊಬೈಲ್ ಕೊಡ್ಬೇಕಲ್ಲ ಆಡಾಕ ಆಡಾಕಂತ ಅಂದಳ. ಏನು ಆಟ ಆಡ್ಸತ್ರಿ? ಅವಕ್ಕ ಕಿಲ್ಲಾ ಕಿಲ್ಲಾ ಮಾಡಕ್ ಹಚ್ಬೇಕಾಗಿತ್ತು. ಶಿವಾಜಿ ಕಿಲ್ಲಾ ಇದ್ರಲ್ಲ, ಹಿಂದೂ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಶಿವಾಜಿಯವರು ಪ್ರಯತ್ನ ಮಾಡಿದರು, ಹೌದಾ? ಅಲ್ಲಿ ಕಿಲ್ಲಾಗಳನ್ನು ಮಾಡತ್ತಾರ ಹುಡುಗರು. ಅಂದ್ರೆ ಸ್ವಲ್ಪ ಕ್ರಿಯೇಟಿವಿಟಿ. ಯಾವ ಕಿಲ್ಲಾ? ಪ್ರಮುಖ ಕಿಲ್ಲಾಗಳು ಯಾವ್ಯಾವ ಅಂದ್ರೆ ರಾಯಗಡ, ಪ್ರತಾಪಗಡ, ಪನ್ನಾಳಗಡ, ರಾಜಗಡ, ಸಿಂಧುದುರ್ಗಗಡ, ರೋಹಿಗಡದ ಶಿವನೇರಿ, ತೋರಣ, ಜೋಜೂರಿ, ಮಹಾಬಳೇಶ್ವರ, ಸಿಂಹಗಡ. ಇವು ಇದು ಮಾಡಕ್ಕೆ ಹೇಳ್ರಲ್ಲ, ಕೋಟೆ ಕಟ್ಟಕ್ಕೆ ಹೇಳ್ರಿ, ಅದಕ್ಕೆಂದ್ರೆ ಸಾಮಾನು ತಂದು ಕೊಡ್ರಿ, ಅದು ಕತೆ ಹೇಳ್ರಿ. ಇಂತಿಂಥ ಶಿವಾಜಿ ಮಹಾರಾಜರಿದ್ರು, ಇಂತಿದ್ದ ನಮ್ಮ ಸೈನ್ಯಗಳಿದ್ದು, ಭಾಳ ಪರಾಕ್ರಮ ಇದ್ರು, ಅದನ್ನು ಇಡೋದು, ಹೇಳೋದು, ಹೇಳೋದು ಇದಿಲ್ಲ. ಇವರು ತೀಟಿಗಾಗಿ, ಇವರು ತಿಂಡಿಗಾಗಿ ಮೊಬೈಲ್ ಕೊಡೋದು, ಬೆಡ್ರೂಮ್ದಾಗ ಹೋಗೋದು. ಬೆಡ್ರೂಮ್ದಾಗ ಯಾಕೆ ಹೋಗ್ತಾರೆ ನಿಮ್ಗೆ ಗೊತ್ತೈತೆ? ಒಳಗೆ ಕೊಡೋದು ಅಡಚಣೆ ಆಗ್ತೈತಲ್ಲ ಇವ್ರಿಗೆ. ನಿಮ್ಮ ಅಡಚಣೆ ಸಲಾಗಿ ಹುಡುಗನ ಕೊಂದ್ರಲ್ಲ ನೀವು. 10 ವರ್ಷ ಹುಡುಗನ ಕೊಂದ್ರೆ, 15 ವರ್ಷ ಹುಡುಗನ ಕೊಂದ್ರೆ ಗೊತ್ತೇ ಇಲ್ಲ. ಅದಕ್ಕೆ 15 ವರ್ಷ ಒಳಗೆ 8ನೇತೆ 9ನೇತೆ ಹೋಗ್ತೈತೆ, ಚಸ್ಮಾ ಚಾಲು ಆತು. ಮುಂದೆ ಮುಂದೆ ಕತೆ ಏನು? ಹುಡುಗನ ಯಾರು ಮುಗಿಸಿದ್ರು? ಇವರ ಮುಗಿಸಿರು. ಚಾಕ್ಲೇಟ್ ಕೊಟ್ಟು ಮುಗಿಸಿರು, ಒಬ್ರು ಮೊಬೈಲ್ ಕೊಟ್ಟು ಮುಗಿಸಿರು, ಒಬ್ಬ ಕೂಲ್ ಡ್ರಿಂಕ್ಸ್ ಮುಗಿಸಿರು, ಒಬ್ಬ ಕೇವಲ ಹೋಟೆಲ್ನಾಗ ಅವ್ರು ನಾಷ್ಟ ಮಾಡ್ಸಂತ ಅಂತ ಅವನು ಮುಗಿಸಿರು. ಅವಕ್ಕೇನೂ ಇಲ್ಲ, ಏನೇನು ಗೊತ್ತಿಲ್ಲ. ನಾವು ಲಾಸ್ಟಿಗೆ ವಿಡಿಯೋ ಮಾಡ್ಬೇಕಾಯ್ತು. ಅವ್ರು ಏನಾದ್ರು ತಪ್ಪು ತಿಳ್ಕೊಂಡ್ರಂದ್ರೆ ವಿಡಿಯೋ ಎರಡು ಕ್ಲಿಪ್ ಹಾಕ್ತೇವೆ, ಆ ಹುಡುಗಂದು ಮತ್ತು ಅಜ್ಜ ಅಜ್ಜಿದು. ಅಂದ್ರೆ ಹೆಂಗೆ ಪರಿಸ್ಥಿತಿ ಐತಿ, ಅಜ್ಜ ಅಜ್ಜಿಗೂ ಹುಡುಗ ಕೇಳುವರು. ಕೇಳ್ತಂದ್ರೆ ಸೊಸಿ ಸಿಟ್ಟ, ಸೊಸಿ ಅಲ್ಲೇ ಎಲ್ಲೋ ಇದ್ದರು. ನಂತರ ಮೊಮ್ಮಗ ಅಂತ ಕೇಳಿದ ಮೊಮ್ಮಗ. ಅಂದ್ರೆ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟು ನೀವು ಮುಗ್ಸಾತೀರಿ. ಅಂದ್ರೆ 21 ವರ್ಷ ಅವ್ನು ಮದುವೆ ಬೇಡ ಅಂತ ನಾವು, ಯಾಕಂದ್ರೆ ಎಲ್ಲ ಮಾಡಿ ಮುಗಿಸಿರ್ತಾನೆ. ಮದುವೆ ಆಗ್ಬೇಕು ಅವನಿಗೆ. ಮತ್ತು ಮದುವೆ ಮಾಡ್ಕೊ, ಮದುವೆ ಮಾಡ್ಕೊ ಅಂದ್ರೆ ಅಲ್ಲಿ ಏನು ನೋಡ್ತೈತಿ? ಎಲ್ಲ ಎಲ್ಲ ಗಂಟೆ ಅಷ್ಟೇ, ಗಳ ಗಂಟೆ ಬಾರ್ಸ್ಕೊತ್ಕೊಂಡ್ರಲ್ಲ ನೀವು, ಬಾರ್ಸ್ಕೊತ್ಕೊಂಡು ಪರಿಸ್ಥಿತಿ ಇದೆ, ಭಾಳ ಕೆಟ್ಟ ಪರಿಸ್ಥಿತಿ ಇದೆ. ಇನ್ನು ಮುಂದೆ ಪಾಠ ಬರೋದು ಒಂದನೇತಿಂದ ಏಳನೇ ತನಕ. ಮೊಬೈಲ್ ಯಾಕೆ ಕೊಡಬಾರ್ದು ಅದು ಪ್ರಶ್ನೆ ಉತ್ತರ. ಮೊಬೈಲ್ ಸಂಶೋಧನೆ ಮಾಡ್ತಾರ. ಇದರಿಂದ ಮಕ್ಕಳ ಕಣ್ಣಿಗೆ ಎಷ್ಟು ಹಾನಿ, ಮೆದುಳಿಗೆ ಎಷ್ಟು ಹಾನಿ, ಹೃದಯಕ್ಕೆ ಎಷ್ಟು ಹಾನಿ, ಕಿಡ್ನಿಗೆ ಎಷ್ಟು ಹಾನಿ ಬರ್ತಾವ. ಸಣ್ಣ ಕಳು ದೊಡ್ಡ ಕಳಿಗೆ ಎಷ್ಟು ಹಾನಿ. ಯಾಕಂದ್ರೆ ಊಟ ಮಾಡಲಿಲ್ಲ ಅಂದ್ರೆ ದೊಡ್ಡ ಕಳು ಸಣ್ಣ ಕಳು ಸಾಯ್ತಾವು. ಈಗ ಹಂಗೆ 5-6 ತಾಸು ಹುಡುಗ ಮೊಳಗೈತೆ ಅಂದ್ರೆ ನೀರು ಕುಡಿಯಂಗಿಲ್ಲ. ಯಾಕಂದ್ರೆ ಅವ್ನು ಮೊಬೈಲ್ ಬೇಕು, ಅವ್ನು ಊಟ ಬೇಡ, ಅವ್ನು ಎರಡು ಕೊಟ್ಟು ಬಿಡೋದು. ಏನು ನಡೆದಿದೆ ಏನೋ ನಮಗೆ ಅದನ್ನು ಹೇಳಬೇಕು ಅಷ್ಟೇ. ಅಡಿ ವಿಚಾರ. ಇವಾಗ ನಮ್ಮ ಪಾಲಕರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಗಾಂಧೀಜಿ ಪುಸ್ತಕ ನಮ್ಮ ಮಕ್ಕಳಿಗೆ ಕೊಡುತ್ತಾ ಇಲ್ಲ. RSS ಸಂಘಟನೆ ಬಗ್ಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ಬಟ್ಟೆ ಚಡ್ಡಿ ತುಳಿಸಿ ಅದರ ಬಗ್ಗೆ ಧ್ಯಾನ ತುಂಬುತ್ತಿದ್ದಾರೆ. ಇಲ್ಲ, RSS ಅದೇನು ಸಂಬಂಧ ಬರಂಗಿಲ್ಲ ಅದು. ಇನ್ನೇನು ಮಕ್ಕಳಿಗೆ ಪುಸ್ತಕ ಕೊಡೋಣ, ಪುಸ್ತಕನ ಏನು ಕೊಡೋದು ಅದು ಓದಂಗಿಲ್ಲ, ಯಾಕಂದ್ರೆ ಓದುವಂಥ ಮಕ್ಕಳಿಲ್ಲ. ಮೊಬೈಲ್ ಕೊಡಬಾರ್ದು, ಯಾಕಂದ್ರೆ ಮೊಬೈಲ್ ಜಾಗದಾಗ ಈಗ ಹೇಳಿಲ್ಲ ಕಿಲ್ಲ ಮಾಡಿಸೋದು ಅಥವಾ ಸಣ್ಣ ಸಣ್ಣ ಕತೆಗಳನ್ನ ಹೇಳೋದು, ಅವರಿಗೆ ಏನು ಶಿಸ್ತು ಕಲ್ಸೋದು, ಮನ್ಯಾಗ ಬಂದ್ರೆ ಹೆಂಗಿರ್ಬೇಕು, ಏನಿರ್ಬೇಕು, ಹೊರಗಿನ ಮನ್ಯಾಗ ಹೋದ್ರೆ ಹೆಂಗೆ ಬರ್ಬೇಕು, ಅಂದ್ರೆ ನೆರೆ ಮನೆಗೆ ಹೋದಾಗ ಹೆಂಗಿರ್ಬೇಕು, ಪೌನ್ಯರ ಮನ್ಯಾಗ ಹೆಂಗಿರ್ಬೇಕು. ಮೊಬೈಲ್ ಪರಿಸ್ಥಿತಿ ಐತಿ ಈಗ. ಈ ಮೇನ್ ವಿಡಿಯೋ ಬಂದ್ರೆ ಮೊಬೈಲ್ ಮಕ್ಕಳ ಕೈಯಲ್ಲಿ ಯಾಕೆ ಕೊಡಬಾರ್ದು? ಸತ್ಯಾನಾಶ ಆಗಿ ಹೋಗ್ತಾರ, ಹಾಳಾಗಿ ಹೋಗ್ತಾರ, ನಿಮ್ಮ ಕೈಯಾಗ ಉಳಿಯಂಗಿಲ್ಲ. ನೀವು TV ನೋಡ್ತಿರ್ತಾರ, ಆ ಕಡೆ ಕುಕ್ಕರ್ ಕೂಗ್ತೈತೆ, ಈ ಕಡೆ ಟಿವಿ ನೋಡ್ತಿರ್ತಾರೆ. ಒಂದೊಂದು ಮನ್ಯಾಗ ಕುಕ್ಕರ್ ಢಮಾರಾಗಿದೆ, ಇನ್ನೊಂದು ಕಡೆಗೆ ಮಕ್ಳು ಕೂತಿರ್ತಾರೆ, ಮೊಬೈಲ್ ಕೊಟ್ಟಿರ್ತಾರೆ. ಅವಂಗು ಇವ್ರದೊಂದು 5-6 ತಾಸು ಕೆಲಸ ಇತ್ತಂದ್ರೆ ಮೊಬೈಲ್ ಕೊಡ್ತಾರ. ಇವ್ರು ಕುಕ್ಕರಲ್ಲಿ ಢಮಾರ, ಇಲ್ಲಿ ಟಿವಿದಾಗ ನೋಡಿ ನೋಡಿ ಇವ್ರು ಢಮಾರ. ಇವ್ರು ಭಾರತ ಮಾತೆಗಳು 40 ತೂಕ ಇದ್ದವ್ರ ಒಂದು ವರ್ಷ ನೋಡ್ರಲ್ಲ, 60-70 ತೂಕ ಇವ್ರು ಭೂಮಿಗೆ ಭಾರ. ಧಾರಾವಾಹಿ ಅಂತಾರಲ್ಲ, ಭೂಮಿಗೆ ಭಾರ ಅಂತ ಧಾರಾವಾಹಿಗಳು. ಅತ್ತಿ ಸೊಸಿ ಜಗಳ, ಇದು ಹೆಂಗೆ ಬಿಡಿಸೋದು, ಹೆಂಗೆ ಮಾಡೋದು, ಹೆಂಗೆ ತಂತ್ರಗಾರಿಕೆ ಮಾಡೋದು, ಅಕ್ಕಿನೂ ಆತಿ ನೋಡ್ತಿರ್ತಾರ. ಇನ್ನೊಂದು ರೂಮ್ದಾಗ ಸೊಸಿ ನೋಡ್ತಿರ್ತಾಗ. ಒಂದೊಂದು ಮನೆಗೆ ಎರಡೆರಡು ಮೊಬೈಲ್ ಅದು ಟಿವಿಗಳು. ಯಾಕೆ ಅತ್ತಿ ಸೊಸಿ ಜಗಳ ಆಗಬಾರ ಅಂತೇಳಿ ಅವ್ನು ಗಂಡ ಹೆಣ್ಮಕ್ಳು ತಂದು ಇಟ್ಟಿದಾನ ಪರಿಸ್ಥಿತಿ ಇದೆ. ಹಳ್ಳ್ಯಾಗ ಅನ್ಕ ಏನು ಹೇಳಬೇಡ್ರಿ. ನಮ್ಮ ಹುಡುಗ ವಾಟ್ಸಪ್ ಮೆಸೇಜ್ ಮಾಡ್ತಾನಲ್ಲ, ಏ ಪಾಪು ಫೋನ್ ಕಾಲ್ ಹಚ್ಕೊಡು, ಅದೇನಂತಾರಲ್ಲ ಒಬ್ಬ ಮಾತಾಡ್ತ ಇನ್ನೊಬ್ಬಗ ಅದು ಹಚ್ಕೊಡು, ಇವ್ ಹಚ್ಕೊಡೋ ಬಸ್ಟ್. ಏನು ಪಾಲಕರು ದಂಧ ಅಲ್ಲದು. ಪಾಲಕರು ಭಾಳ ಜಾಗೃತಿಯಿಂದ ಇರಬೇಕು. ಮೊಬೈಲ್ ಕೊಡಬಾರ್ದು, ಯಾಕಂದ್ರೆ ಮೊಬೈಲ್ ಜಾಗದಾಗ ಕೈಯಾಗ ಕೊಡಕ್ಕೆ ಭಾಳ ಸಾಕಷ್ಟು ಇದಾವೆ. ಕ್ರಿಯೇಟಿವಿಟಿ ಬಣ್ಣದ ಪೇಂಟ್ ಕೊಡ್ರಿ, ಒಂದು ಬ್ರಷ್ ಕೊಡ್ರಿ. ಇದು ತೆಗಿಯಪ್ಪ, ನಿನಗೆ ನಾನು ಒಂದು ಬಹುಮಾನ ಕೊಡ್ತೇನೆ, ನಿನ್ನ ಅಂಗಡಿ ತೋರ್ಕೊಂಡು ಹೋಗ್ತೇನೆ, ನಿನಗೆ ಬಟ್ಟೆ ಕೊಡ್ತೇನೆ. ಕ್ರಿಯೇಟಿವಿಟಿ, ಗಿಡ ಬಳ್ಳಿ, ಹೂಗಳು, ಹಣ್ಣುಗಳು, ನಂತರ ಪಕ್ಷಿಗಳು, ಪ್ರಾಣಿಗಳು, ಅದನ್ನೆಲ್ಲ ಕೊಡ್ರಲ್ಲ ಅವ್ರ ಕೈಯಾಗ. ಅವಾಗ ಏನಾಗ್ತೈತೆ, ಅವು ಆ ಕಡೆ ಹೋಗ್ತಾವ. ಅಲ್ಲಿ ಆಕರ್ಷಣೆ ಮಾಡಿ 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 ಈ ಕಡೆ ಮರಿತಾವ. ಮರ್ಸೋದವತನ್ನ ನೀ ಇದು ಮಾಡಪ್ಪ, ನೀ ಕೊಡ್ತಾನೆ, ಇದು ಮಾಡಪ್ಪ, ಇದನ್ನ ಅಂಗಿ ತರ್ತಾನೆ, ಚಡ್ಡಿ ತರ್ತಾನೆ, ಮತ್ತೆ ಐಸ್ ಕ್ರೀಮ್ ಕೊಡ್ತಾನೆ ಅನ್ಬೇಡ್ರಿ. ಮತ್ತು ಅವ್ರು ಏನು ಮಾಡ್ರು ಐಸ್ ಕ್ರೀಮ ಕೊಡ್ಬೇಕು ಅವ್ರಿಗೆ, ನೀವು ಬಂಗಾರ ಕೊಟ್ರೆ ನಡೆಯಂಗಿಲ್ಲ. ಮಾತನೇ ತಪ್ಪಲ್ಲ, ಇವ್ರಿಗೆ ಮಾತೇ ಗೊತ್ತಿಲ್ಲ. ಮಾತಂದ್ರೆ ಹೆಂಗಿರ್ಬೇಕು, ಮಾತಿನಲ್ಲಿ ಮಾತಿರ್ಬೇಕು, ಮಾತಿನಲ್ಲಿ ನೀತಿರ್ಬೇಕು, ಮಾತಿನಲ್ಲಿ ಧರ್ಮ ಇರಬೇಕು, ಮಾತೇ ಮುತ್ತಾಗಿರ್ಬೇಕು, ಮಾತು ಇನ್ನೊಬ್ಬರ ಬಾಳಿನಲ್ಲಿ ಬೆಳಕು ಮೂಡುವಂತಿರ್ಬೇಕು, ಮಾತು ಸಿಹಿಯಾಗಿರ್ಬೇಕು, ಮಾತು ಜೇನುತುಪ್ಪದಿಂದ ಇರಬೇಕು, ಮಾತೇ ಮಾಣಿಕ್ಯವಾಗಿರ್ಬೇಕು, ಮಾತು ವೇದಕದಂತಿರ್ಬೇಕು, ಮಾತು ಸಿದ್ದೇಶ್ವರ ಶ್ರೀಗಳ ಪ್ರವಚನದಂತಿರ್ಬೇಕು, ಮಾತೇ ಮಾಣಿಕ್ಯ ಆಗಿರ್ಬೇಕು, ಮಾತು ಹಿತವಾಗಿರ್ಬೇಕು, ಮಾತು ಸ್ಲೋ ಆಗಿರ್ಬೇಕು, ಮಾತಿನಲ್ಲಿ ಸತ್ಯ ಇರಬೇಕು, ಮಾತು ಮೃದಂಗನ ಇರಬೇಕು, ಮಾತು ವೀಣೆ ಅಂತಿರ್ಬೇಕು. ಅಂತಾಗ ಮಾತಾಡಬೇಕು, ಇಲ್ಲಾಂದ್ರೆ ಮೌನ ಇರಬೇಕು. ನೀವು ಮೌನ ಇಲ್ಲ, ಮಾತಾಡಂಗಿಲ್ಲ, ಮಾತಾಡಕ್ ಬರಂಗಿಲ್ಲ. ಹುಡುಗರು ಕೂಡ ಯಾರು ಮಾತಾಡೋದು, ಮಾತಾಡ್ ಮಾತಾ ಪಪ್ಪು ನೀ ಬಣ್ಣ ಮಾಡು, ಇದನ್ನ ಮಾಡು, ಹಂಗೆ ಇದನ್ನ ತೆಗಿ, ಆದ್ರೆ ನಿನಗೆ ಚಾಕ್ಲೇಟ್ ಕೊಡ್ತೇನೆ ಅಂತೀರಿ, ಚಾಕ್ಲೇಟ್ ಕೇಳ್ತೈತಿ, ಮೊಬೈಲ್ ಕೊಡ್ತೇನೆ ಅಂತೀರಿ, ಹಂಗೆಲ್ಲ ಡ್ರೆಸ್ ಕೊಡ್ಸೇನೆ ನಿನಗೆ, ಬೇಕಾದ ಡ್ರೆಸ್. ಅವ್ನು ಡ್ರೆಸ್ ಬೇಡ ಅಂತಾನೆ. ಏ ಈಗ ಮಾರ್ಕೆಟ್ದಾಗ ಭಾಳ ಬಂದವ, ಹುಡುಗನ ದಿಶಾ ಬಳ ಮಾಡಿ ಎಷ್ಟೊತ್ತು ನಿಮಗೆ ಗೊತ್ತಿಲ್ಲ ಹೆಂಗೆ ದಿಶಾ ಮಾಡೋದು. ಅವ್ರನ್ನೆಲ್ಲ ಆಳಿಸರು ಶಂಭು ದಳವಾಯರು. ಧನ್ಯವಾದಗಳು.
ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದು ಯಾರ ಪಾಲಕರಿಗೆ ಗೊತ್ತಿಲ್ಲ. ಗೊತ್ತಿದ್ರು ಅವು ಸಾವಿರ ಅಲ್ರಿ, ನಾವು ಇಬ್ಬರ ಗಂಡ ಹೆಂಡತಿ ಮಗುನ ಅಲ್ಲಿ ಯಾರೋ ಬಾಯಿ ಕಡೆ ಕೊಟ್ಟಿರ್ತಾರೆ. ಮತ್ತು ಬಾಯಿ ಏನು ಮಾಡ್ತಾರೆ, ಇವ್ರು ಹೋದ ಕೂಡಲೇ ಒಂದು ಮೊಬೈಲ್ ಕೊಟ್ಟಿರ್ತಾರೆ. ಭಾಳ ಅಳಕೈತದ ಮೊಬೈಲ್ ಕೊಡು ಅಂತ ಹೇಳಿರ್ತಾರೆ. ಹೋಗುಂತ ಅವರು ಚಾಲೋಲ್ಲ, ಯಾಕಂದ್ರೆ ಅವರೊಂದು ಆಫೀಸ ಇವರೊಂದು ಆಫೀಸ, ಹುಡುಗ ಮನ್ಯಾಗ ತಂದೆ ತಾಯಿ ಕಾಂಟ್ಯಾಕ್ಟ್ ಇಲ್ಲ, ಬಾಯಿ ನೇಮಿಸಿರ್ತಾರೆ. ಎಷ್ಟು ಸಿಟ್ಯಾಗ ನೋಡ್ರಿ ಎಲ್ಲ, ಇಲ್ಲಿ ಬಾಯಿ ಅಲ್ಲಿ ಅಜ್ಜಿ ಅಳಕೈತದ, ಅಜ್ಜಿ ಮೊಬೈಲ್ ಕೊಟ್ಬಿಡು. ಮತ್ತೆ ಏನು ಮಾಡೋಕ್ಕಾಯ್ತು ನಮ್ಗೆ? ಇಬ್ಬರು ದುಡಿಬೇಕು, ಹುಡುಗನ ಸಾಕ್ಬೇಕು, ಹುಡುಗನ ಎಜುಕೇಷನ್ ಮಾಡ್ಬೇಕು. ಅಲ್ಲ, ಹುಡುಗನ ಎಜುಕೇಷನ್ ತಗೋ ನೀವೇನು ಮಾಡಿದ್ರೆ ಅವ 21 ವರ್ಷ ಡಮಾರ್ ಅಂತಲ್ಲ, ಮೊಬೈಲ್ ನೋಡು ಮೊಬೈಲ್ ನೋಡೋ ಅವ ಹೀರೋ ಆಗ್ತಂತ ಹೀರೋಯಿನ್ ಆಗ್ತಾ ಅಂತ. ಅದು ಹೀರೋ ಇಲ್ಲ, ಹೀರೋಯಿನ್ ಇಲ್ಲ, ಕಬಡ್ಡಿ ಪ್ಲೇಯರು ಇಲ್ಲ, ಹಾಕಿ ಪ್ಲೇಯರು ಇಲ್ಲ, ಕ್ರಿಕೆಟ್ ಪ್ಲೇಯರು ಇಲ್ಲ, ಗೊಂಬೆ ಆಗ್ತಾನ, ಕಾರ್ಟೂನ. ನಿಮ್ಗೇನು ಬೇಕಾಗೈತಿ? ಮಕ್ಕಳನ್ನು ಕಾರ್ಟೂನ್ ಮಾಡತ್ತೀರಿ, ನಿಮ್ಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ವಿಶಾಲ ರಾಮದವರ ಧನ್ಯವಾದಗಳು. ಅದಕ್ಕೆ ಮಕ್ಕಳನ್ನು ಬೆಳೆಸುವಂಥದ್ದು 2-3 ಪಾಠ ಅದಾವ ನಮ್ಮ ಕಡೆ. ಇದು ಪಾಠ ಹೇಳಂಗಿಲ್ಲ ನಾವು, ಹೇಳ್ರೆ ನೀವು ಕೇಳಂಗಿಲ್ಲ, ಮಾಡಂಗಿಲ್ಲ. ಇಲ್ಲ, ಮಕ್ಕಳನ್ನು ಯಾವ ರೀತಿ ಬೆಳೆಸ್ಬೇಕು ಪಾಠ 1 2 3 4 ಇದಾವೆ, ಒಳ್ಳೆದು 5 ಇದಾವೆ. 5 ಪಾಠಗಳು ಹೇಳ್ರೆ ನೀವು ಮಕ್ಕಳನ್ನು ಬೆಳೆಸೋದು ಎಲ್ಲ ಗೊತ್ತಾಗ್ಬಿಡ್ತೈತೆ. ಆದ್ರೆ ಮಕ್ಕಳ ಯಾವ ರೀತಿ ದಾರಿ ತಪ್ಪಿಸ್ಬೇಕು, ಅವ್ರನ್ನ ಯಾವ ರೀತಿ ನೀವು ಟ್ರೈನಿಂಗ್ ಆಗ್ಬೇಕು. ಮೊದಲು ನಾವು ಮಕ್ಕಳಿಗೆ ಟ್ರೈನಿಂಗ್ ಕೊಡೋದಿಲ್ಲ ಈಗ. ಹಾಂ, ಈಗೆಲ್ಲ 5G ಯುಗ ಐತೆ ಅದು. ಮಕ್ಕಳೆಲ್ಲ ಭಾಳ ಚೆನ್ನಾಗಿದ್ದಾರೆ. ನಾವು ಪಾಲಕರನ್ನೇ ಟ್ರೈನಿಂಗ್ ಕೊಡ್ಬೇಕೀಗ. ಈ ಮೊಬೈಲ್ ಯಾಕೆ ಉಪಯೋಗ ಮಾಡಬಾರ್ದು ಮಕ್ಕಳಿಗೆ ಹೇಳೋಂಗಿಲ್ಲ ಈಗ. ಅವ್ರನ್ನ ಕರ್ಸೋ ಸಾಲಿ, ಇವನಿಗೆ ಸಾಲಿ ಇತ್ತ ವಯಸ್ಕರ ಸಾಲಿ ಒಂದಿಟ್ಟು ಬಿಡೋದು. ಮತ್ತು ಇವರಿಗೆ ಸರ್ಕಾರ ಇದನ್ನು ಮಾಡ್ಬೇಕು. ವಯಸ್ಕರ ಶಾಲೆ ತೆಗೆದು ಇವ್ರಿಗೆ ಕೇಳೋದು, ಹಿಂಗಂದ್ರೆ ಹಿಂಗೆ ದಿಶಾಬುಲ್ ತಪ್ಸೋದು. ಪಾಠ 1 2 3 ಇರ್ತಾವ, ಮಾಡ್ರಿ ಅಂದ್ರೆ ಆಗ್ತಿತ್ತು. ಅದು ಕ್ರಿಯೇಟಿವಿಟಿ ನಿಮ್ಗೆ ಗೊತ್ತಿಲ್ಲಲ್ಲ. ಒಂದು ಯಾವ್ದಾರು ನಾವು ಮಾಡಕ್ಕೆ ಹಚ್ಚೋದು, ಒಂದು ಪೇಪರ್ ಕೊಟ್ಟು ಒಂದು ಹಡಗ ಮಾಡಕ್ಕೆ ಹಚ್ಚೋದು ಇದಾವ್ರಿ, ಸಾಕಷ್ಟು ಇದಾವ. ಸಂಗೀತ ಇದಾವ, ಮೃದಂಗ ಇದಾವ, ತಬಲ ಇದಾವ, ವೀಣೆ ಐತಿ, ಡಾನ್ಸ್ ಐತಿ, ಸಂಗೀತ ಡಾನ್ಸ್ ಐತಿ, ಸಂಸ್ಕೃತ ಕ್ಲಾಸ್ ಇದಾವ. ಇವೆಲ್ಲ ಕ್ರಿಯೇಟಿವಿಟಿ. ಇದು ಬಿಟ್ಟ ಮೊಬೈಲ್ ಕೊಟ್ರಂದ್ರೆ ನಿಮ್ಮ ಮಕ್ಕಳ ನೀವು ಹಾಳು ಮಾಡತ್ತೀರಿ, ಇದು 100% ಗ್ಯಾರಂಟಿ ಆಯ್ತಾ. ಇನ್ನು ಪಾಲಕರಿಗೆ ಯಾವ ರೀತಿ ಬುದ್ಧಿವಾದ ಹೇಳಬೇಕು ಅನ್ನೋ ಪ್ರಶ್ನೆ. ಯಾಕಂದ್ರೆ ಇವರು 35 ವರ್ಷ ಮೇಲಿನವ್ರು ಏನು ಕೇಳಂಗಿಲ್ಲ. ನೀ ಏನು ಹೇಳ್ತೇವೆ, ನಮ್ಮ ಹುಡುಗ ಸಾಕೋದು ನಮಗೆ ಗೊತ್ತೈತೆ ಅಂತ. ಅಂದ್ರೆ ನಮ್ಮ ಹುಡುಗ ನಾವು ಸಾಕೋದು ಗೊತ್ತೈತೆ ಅಂತ ಅಂತಾರ. ನಾವಂತಿ ನಿಮ್ಮ ಕಾರ್ಟೂನ್ ನೀವು ಹೆಂಗೆ ಸಾಕೋದು ಗೊತ್ತೈತಿ. ಕಾರ್ಟೂನ್ ಅಂದ್ರೆ ರೋಬೋಟ, ಅದು ಹಿಂಗೆ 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 ಹೋಗಿ ಕೆಲಸ ಮಾಡ್ತೈತ್ಲ, ಅದು ಹಿಂಗೆ ಹಿಂಗೆ ಹೋಗಿ ಬಂಡಿ ತೊಳಿತೈತ್ಲ, ಅದು ಹೇಳೋದು. ಮತ್ತು ಎಷ್ಟೋ ಪಾಲಕರು BA, BSc, MA, M.Ed ಮನೆ ಕೆಲಸ ಹೇಳ್ತಾರ.
ಮನಿ ಕೆಲಸ ಹೇಳ್ತಾರ, ಮನಿ ಇದು ಮಾಡ ಅದು ಮಾಡಂತ. ಅವ್ನು ಮನಿ ಕೆಲಸ ಆಗ ತನ್ನ ಎಜುಕೇಶನ್ ಮರಿತಾನ, ಅಲ್ಲಿ ಟೈಮ್ ಕಡಿಮೆ ಕೊಡ್ತಾನ. ಇವರು ಫಸ್ಟ್ ರ್ಯಾಂಕ್ ಯಾಕೆ ಬಂದಿಲ್ಲ, ಸೆಕೆಂಡ್ ರ್ಯಾಂಕ್ ಬಂದಿಲ್ಲ, ಥರ್ಡ್ ರ್ಯಾಂಕ್ ಬಂದಿಲ್ಲ ಅಂತ ಇವರು. ಇನ್ನು BSc, MSc, ನಂತರ BE, engineering, ITI ಆ ಹುಡುಗರು ಸಹಿತ ಒಂದು ದಿವಸ ರಜಾ, ಆ ರಜಾಲ್ಲಿ ಬೇಕಾದ ಮಾಡಿಸ್ಕೊರಲ್ಲ ಇಲ್ಲ. ಇವ್ರು 6 ದಿವಸ ಹೋಗ್ತಾ ಹೋಗ್ತಾ ಬಿಸಿಲು ಬಾ, ಬರ್ತಾ ಬರ್ತಾ ನೀರು ತೊಗೊಂಬ, ಏನದ ಏನಿಲ್ಲ ಇಲ್ಲ. ಈ ಸಣ್ಣ ಮಕ್ಕಳಿಗೆಲ್ಲ ದೊಡ್ಡವ್ರನ್ಕ ಕೇಳಂಗಿಲ್ಲ ಬಿಡ, ಅವ್ರಿಗೆ ನೆಟ್ ಕೊಡೋಂಗಿಲ್ಲ, ಇಂಟರ್ನೆಟ್ ಕೊಡೋಂಗಿಲ್ಲ. ನೀವು ಇಂಟರ್ನೆಟ್ ಕೊಟ್ರಂದ್ರೆ ನಿಮ್ಮ ಸಾಲಿ ಡಮಾರನ, ಫಸ್ಟ್ ರ್ಯಾಂಕ್ ಬರೋ ಲಾಸ್ಟ್ ರ್ಯಾಂಕ್ ಬರ್ತಾನೆ. ಅವಾಗ ಏನು ಮಾಡೋರು? ಮೊದಲೇ ಕಾಂಪಿಟೇಷನ್ ಐತೆ, 90% ತೊಗೋಬೇಕು, 95% ತೊಗೋಬೇಕು ಮಾರ್ಕ್ಸ್ ಅಂದಾಗ ನಿಮ್ಗೆ ಏನಾರ ಒಂದು ಸ್ವಲ್ಪ ನೌಕರಿ ಹತ್ತಂತ ಚಾನ್ಸಸ್ ಹೆಚ್ಚದಾವ. ನೌಕರಿ ಕಡಿಮೆ ಅದಾವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಆದರೂ ಕೂಡ ಕಾಂಪಿಟೇಟಿವ್ ಯುಗ ಅದು. ಬೇಕಾದಲ್ಲಿ ನೌಕರಿ ಮಾಡ್ಬೋದು, ಪೈಲಟ್ ಆಗ್ಬೋದು. ನಮ್ಮ ಮೊಮ್ಮಗಳು ಒಬ್ಬ ಪೈಲಟ್ ಆಗತ್ತಾಳ, 1ನೇ ತಾರೀಕು ಹೋಗ್ತಾಳೆ ಈಗ ಅಲ್ಲಿ ಉತ್ತರ ಪ್ರದೇಶ ಚೆನ್ನೈ. ಅಲ್ಲಿ ಆಕೆ ದೊಡ್ಡ ಒಂದು ಏನು ಹೋಗ್ಬೇಕು ಮಾಡ್ಬೇಕಂತ ಎಲ್ಲ ಆಕೆ ಎಲ್ಲ ಮೊಬೈಲ್ನ ನೋಡಿ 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 ನೋಡಿ. ಆದ್ರೆ ಸಾಲಿ ಕಲಿತ ಮೊಬೈಲ್ ನೋಡ್ತಿರ್ಲಿಲ್ಲ, ನೋಡ್ರು 5 ನಿಮಿಷ 10 ನಿಮಿಷ. ಅದು ಯಾಕೆ ಮೊಬೈಲ್ ನೋಡ್ತೀವಿ ಅಂದ್ರೆ ಈ ಮೊಬೈಲ್ನಲ್ಲಿ ಏನೇನಿದಾವು, ಆಪ್ಷನ್ಸ್ ಏನಿದಾವು, ಪೈಲಟ್ ಹೆಂಗೆ ಆಗ್ಬೇಕು, ಪೈಲಟ್ದು ಎಷ್ಟು ದುಡ್ಡು ತುಂಬಬೇಕು, ಯಾವುದು ಕೇಂದ್ರಲ್ಲಿ ಶ್ರೇಷ್ಠ ಇದೆ, ಯಾವ ಕಂಪ್ನಿ ಶ್ರೇಷ್ಠ ಇದೆ, ಹೋದ ನಂತರ ಆ ಕಂಪ್ನಿಯವ್ರು ಹೆಂಗೆ ದುಡ್ಸ್ಕೋತಾರೆ, ಟ್ರೈನಿಂಗ್ ಕೊಟ್ಟು ಪ್ಲಸ್ ಪಗಾರ ಎಷ್ಟು ಕೊಡ್ತಾರೆ, ಟ್ರೈನಿಂಗ್ ಕೊಟ್ಟು 25 ಕೊಡ್ತಾನಂದ್ರೆ ಇನ್ನೊಬ್ಬ ಅಂತಾನೆ ನೀನು ಟ್ರೈನಿಂಗ್ ಕೊಡ್ತಾನೆ, ನಂತರ 50,000 ದುಡ್ಡು ಕೊಡ್ತೇನೆ, ಅದನ್ನು ಸಹಿತ ಹೇಳಿದ್ರು. ಅಂದರೆ ಮಕ್ಕಳನ್ನು ಬೆಳೆಸುವಂಥದ್ದು ಪಾಲಕರ ಕಡೆ ಇದೆ. ಅವ್ರನ್ನ ಫ್ರೀಯಾಗಿ ಬಿಟ್ಬಿಡ್ಬೇಕಂತ. ಫ್ರೀಯಾಗಿ ಬಿಟ್ರಲ್ಲ, 18 ವರ್ಷ ಆದ ನಂತರ ನಾನು ಸ್ನೇಹಿತ ಅಂತ ತಿಳ್ಕೊರಲ್ಲ. ಖರೆ ಸ್ನೇಹಿತ ಏನೇನು ಮಾಡತ್ತಾನ, ಎಲ್ಲೆಲ್ಲಿ ಲಪಡ ಮಾಡ್ತಾನ, ಎಲ್ಲೆಲ್ಲಿ ಗುಟ್ಕ ತಿನ್ನತ್ತಾನ, ಎಲ್ಲೆಲ್ಲಿ ಸೆರೆ ಹೊಡ್ಯಾತನ, ಎಲ್ಲೆಲ್ಲಿ ಜಿಗ್ಯಾತನ, ಎಲ್ಲೆಲ್ಲಿ ಪಾರ್ಟಿ ಮಾಡತ್ತಾನ, ಹ್ಯಾಪಿ ಬರ್ತ್ಡೇ ಹೆಂಗೆ ಮಾಡತ್ತಾನ, ಅವೆಲ್ಲ ಬಿಟ್ಟು ಬಿಡ್ಬೇಕು. ಹ್ಯಾಪಿ ಬರ್ತ್ಡೇ ನಮ್ಮ ಸಂಸ್ಕೃತಿ ಅಲ್ಲ, ನಮ್ದು ಅಲ್ಲ ಅಲ್ಲ, ಮಮ್ಮಿ ಡ್ಯಾಡಿನಲ್ಲ ಸಂಸ್ಕೃತಿ ಪಾಠ ಅದು. ಇದು ಹ್ಯಾಪಿ ಬರ್ತ್ಡೇ ಅಲ್ಲ ಇಲ್ಲ. ಹ್ಯಾಪಿ ಬರ್ತ್ಡೇ ಅಂದ್ರೆ ದೀಪ ಉರಿತೈತಿ, ಅದನ್ನ 6,000 ಅಂತ. ಇದು ಉರಿ ದೀಪ 6,000 ಇದ್ದೆ, ಇದು ಒಂದು ಹ್ಯಾಪಿ ಬರ್ತ್ಡೇ, ಜೋರ್ಲೆ ಹ್ಯಾಪಿ ಬರ್ತ್ಡೇ ಟು you ಅಂತ. ಏನು ನಡೆದೈತೆ ಇವತ್ತಿನ ಮುಖ್ಯ ಉದ್ದೇಶ ಏನಂತಂದ್ರೆ, ಮಕ್ಕಳು ಪಾಲಕರು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬಾರ್ದು. ಕೊಡೋದಾದ್ರೆ ದೊಡ್ಡ ಅನಾಹುತ ಆಗ್ತವೆ, 15 ಅನಾಹುತ ಆಗ್ತಾವೆ. ಎಷ್ಟು? 15 ಅನಾಹುತ. ಒಬ್ಬ ಏನಾಗಿತ್ತು, ಒಬ್ಬ ಮಗು ಓದ್ಬೇಕು ಓದ್ಬೇಕಂತ ತಾಯಿ ಪ್ರಯತ್ನ ಭಾಳ ಮಾಡ್ತಿದ್ದ. ಅವ್ನು ಓದಲಾತಿದ್ದ. ಲಾಸ್ಟ್ಕ ನಿಂಗೆ ಚಾಕ್ಲೇಟ್ ಕೊಡ್ತೇನೆ, ಅದು ಕೊಡ್ತೇನೆ, ಇದು ಕೊಡ್ತೇನೆ, ಒಪ್ಪಿಸಿದ. ಅವ ಏನು ಮಾಡ್ತಿದ್ದ, ಬೆಡ್ರೂಮ್ದಾಗ ಹೋಗಿ ಹಿಂಗೆ ಇದನ್ನ ಕೆಳಗ ಅದು ತಮ್ಮ ತೆಲ್ದಿ ಬರ್ತೈತಲ್ಲ, ಅಲ್ಲಿ ಮೊಬೈಲ್ ಇಡ್ತಿದ್ದ. ನನ್ ನೆಟ್ ಹಾಕಿರ್ತದಲ್ಲ ಅವರಪ್ಪ, ಏ ನಿಮ್ಮ ಅವ್ವ ಏನು ಹೇಳ್ತಾತೋ ನೆಟ್ ನೋಡು ಅಂತ. ಯಾಕಂದ್ರೆ ಅವ್ವ ಅಪ್ಪಂದು ಸರಿ ಇರಲ್ಲ ಅಂದ್ರೆ ಹುಡುಗರು ಎಲ್ಲ ತಿಂತಾರ ನೋಡ್ರ. ಮೇಲೆ ಪುಸ್ತಕ ಇಡ್ತಿದ್ದ. ಹಿಂಗೆ ಪುಸ್ತಕ ಹೋದ ಎರಡೂ ಕಾಣ್ತಿತ್ಲ ಹಿಂಗೆ ಎರಡು ಮೇಲೆ ಪುಸ್ತಕ, ಅವು ಕಿಟಕಿಯಾಗಿ ನೋಡಾಕತ್ತಾನ ಹಿಂಗೆ ನೋಡ್ತಿದ್ದ. ನಂತರ ಪುಸ್ತಕ ಕಡೆ ಓದ್ತಿದ್ದ. ಏ ನಮ್ಮ ಮಗ ಫಸ್ಟ್ ರ್ಯಾಂಕ್ ಬರ್ತಾನೆ. ಕೆಳಗೆ ಮೊಬೈಲ್ ಇತ್ತು, ಮೊಬೈಲ್ ಚಾಲು ಇತ್ತು. ಹಿಂದಿನ ಮಕ್ಳೇನ್ರಿ ದೊಡ್ಡ ಚಾಲು, ದೊಡ್ಡ ಚಾಲು. ಅಜ್ಜ ಅಜ್ಜ ಅಜ್ಜಿ ಹೇಳ್ತಾರೆ, ನಮ್ಮ ಮೊಮ್ಮಗ ಭಾರಿ ಎಲ್ಲ ಆರ್ಡರ್ ಮಾಡಿ ಜೊಮ್ಯಾಟೊ ಆರ್ಡರ್ ಮಾಡಲ್ಲ, ಒಂದೇ ನಿಮಿಷ ಅವನ ಮಾಡ್ತಾನೆ ರೀ. ಫ್ಲಿಪ್ಕಾರ್ಟ 10 ನಿಮಿಷ ಬರ್ತೈತೆ ರೀ ನೀವು ಕೊಟ್ಟದ ಆರ್ಡ್ರ. ಇವ್ರು ದೊಡ್ಡ ಸ್ಥಾನ ತೋರ್ಸಾರ ಇವರು. ಆದ್ರೆ ಹುಡುಗನ ಹಾಳು ನೀವು ಮಾಡತ್ತೀರಿ, ಹುಡುಗನ ಹಾಳು ಮಾಡಬೇಡ್ರಿ, ಅಷ್ಟೇ ಹೇಳೋದು. ನಮಸ್ಕಾರ.